Hi friends, welcome back to my YouTube channel. Friends ನೋಡಿ, ಇದು 6 ಎಕರೆ ಜಾಗ. 30 ವರ್ಷ ಈ ಜಾಗದಲ್ಲಿ ನಾವು ಏನೂ ಮಾಡಿರಲಿಲ್ಲ. ಸೊ ಈಗ ಏನಾದರೂ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಈ ಜಾಗದಲ್ಲಿ ನಾವು ಏನೆಲ್ಲ ಮಾಡಿದ್ದೀವಿ ಬನ್ನಿ ನಾವು ಹೊಲದಲ್ಲಿ ತೋರಿಸ್ತೀವಿ. ಸೊ ಫಸ್ಟು ನಾವು ಮಾಡಿದ್ದು ಆ ಜಾಗದಲ್ಲಿ ಒಂದು ಶೆಡ್ ಅಂತ ಕಟ್ಕೊಂಡ್ವಿ, ಯಾಕಂದರೆ ಅಲ್ಲಿ ತುಂಬ ಬಿಸಿಲಿತ್ತು. ಇದು ನಾವು ಫಸ್ಟ್ ಬೋರ್ ಪಾಯಿಂಟ್ ಮಾಡಿಸಿ ಹಾಕ್ಸಿದ್ದು. ಇಷ್ಟು ನೀರು ನಮಗೆ ಸಿಕ್ಕಿದ್ದಕ್ಕೆ ನಾವು ಇಷ್ಟೆಲ್ಲ ಮಾಡೋದಕ್ಕೆ ಚಾನ್ಸಸ್ ಸಿಕ್ತು ನಮಗೆ. ಸೊ ನೀರು ಚೆನ್ನಾಗಿ ಸಿಕ್ತು. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ನೀರು ಹೊಡಿತಾ ಇದೆ ಅಂತ. ಸೊ ಎಲ್ಲ ಯಾವ ರೀತಿ ಕ್ಲೀನ್ ಮಾಡ್ತಿದ್ವಿ, ಅಡಿಕೆ ಗಿಡ ಎಲ್ಲ ಹೆಂಗೆ ಹಾಕಿದ್ವಿ, ಫ್ರಮ್ ಸ್ಟಾರ್ಟಿಂಗ್ ಎಂಡ್ ಹಾಕಿದ್ದೀನಿ ನಾನು. ಈಗ ಯಾವ ಥರ ಇದ್ದಾವೆ ಗಿಡ ಪ್ರತಿಯೊಂದು ಹಾಕಿದ್ದೀನಿ. ಈ ವಿಡಿಯೋನ ಯಾರೂ ಮಿಸ್ ಮಾಡ್ದಲೇ ನೋಡಿ ಫ್ರೆಂಡ್ಸ್. ಇದು 30 ವರ್ಷ ಏನೂ ಮಾಡಿರಲಿಲ್ಲ ಈ ಜಮೀನಲ್ಲಿ. ಇದನ್ನು ನಮಗೆ ಕ್ಲೀನ್ ಮಾಡಿಸೋದೇ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿತ್ತು, ತುಂಬ ಖರ್ಚಾಯಿತು ಆ್ಯಕ್ಚುಲಿ. ಸೊ ಇದನ್ನು ಫಸ್ಟ್ ಕಂಪ್ಲೀಟ್ ಕ್ಲೀನ್ ಮಾಡಿಸಿದ್ವಿ. ಅದಾದಮೇಲೆ ನಾವು ಕ್ಲೀನ್ ಮಾಡಿಸಿದಾದಮೇಲೆ ನಾವು 2 ಗದ್ದೆ ಮಾತ್ರ ಫಸ್ಟು ನಾವು ಅದು ಬೇಸಿಗೆ ಟೈಮಲ್ಲಿ ಅರೌಂಡ್ ಒಂದು ಡಿಸೆಂಬರ್ ಜನವರಿ ಟೈಮಲ್ಲಿ ಇದನ್ನು ಮಾರ್ಕಿಂಗ್ ಎಲ್ಲ ಮಾಡಿಸಿ ಇದೆಲ್ಲ ಒಪ್ಪಂದ ಥರನೇ ಕೊಟ್ವಿ. ಸೊ ಎಲ್ಲ ಮಾರ್ಕಿಂಗ್ ಆಯಿತು. ಆಮೇಲೆ ಗಿಡಗಳನ್ನು ನಾವು ಸ್ವಲ್ಪ ನಾವೇ ಬೆಳೆಸಿದ್ವಿ, ಒಂದು ಸ್ವಲ್ಪ ನಾವು ಹೊರಗಡೆಯಿಂದ ತೆಗೆದುಕೊಂಡ್ವಿ. ಸೊ 2 ದಿನ ತಗೊಂಡು ಅದನ್ನು ನಾವು ಡ್ರಿಲ್ ಮಾಡಿಬಿಟ್ಟು ಈ ಗಿಡನ ಇಟ್ಟರು. ಸೊ ನಾನು ಒಂದೆರಡು ಇಡೋಣ ಅಂತ ಇಟ್ವಿ. ನಾನು ಸತೀಶ್ ಇಟ್ಟಿರೋ ವಿಡಿಯೋ ಮಾತ್ರ ಇಲ್ಲಿ ಇದರಲ್ಲಿ ಹಾಕಿದ್ದೀನಿ, ಯಾಕಂದರೆ ತುಂಬ ದಿನ ಆಯಿತು ವಿಡಿಯೋ ಕ್ಲಿಪ್ಪನ್ನು ಮಾಡಿಕೊಂಡು, ಬಟ್ ಇಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ತಗೊಳ್ತು ನನಗೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ರೀತಿ ಎಲ್ಲ ಗಿಡನ ಇಟ್ವಿ. ಸೊ ನಾವು ಫಸ್ಟು ಡ್ರಿಲ್ ಮಾಡಿದಾದಮೇಲೆ ಆ ಗಿಡನ ಇಟ್ಬಿಟ್ಟು ಚೆನ್ನಾಗಿ ಅಲ್ಲಿ ತುಳಿಬೇಕು. ಯಾಕಂದರೆ ಅದು ಪ್ಯಾಕೆಟಲ್ಲಿ ನಾವು ಏನು ಗಿಡನ ಬೆಳೆಸಿರ್ತೀವಿ ಅದು ಮಣ್ಣಿಗೆ ಚೆನ್ನಾಗಿ ಅಂಟ್ಕೋಬೇಕು ಅಂತ ಚೆನ್ನಾಗಿ ತುಳಿತೀವಿ. ತುಳಿದಿದ್ದಾದಮೇಲೆ 2 ದಿನದ ಆದಮೇಲೂ ಮತ್ತೆ ಇನ್ನೊಂದ್ಸಲ ತುಳಿಸ್ಬೇಕು. ಯಾಕಂದರೆ ಅದು ಸ್ವಲ್ಪ ಮಣ್ಣು ಲೂಸ್ ಆಗುತ್ತೆ, ಇಲ್ಲಾಂದರೆ ಗಿಡ ಚೆನ್ನಾಗಿ ಬರೋದಿಲ್ಲ, ವೇಸ್ಟ್ ಆಗ್ತವೆ, ಇಲ್ಲ ಒಣಗೋಗ್ತವೆ. ಅದಕ್ಕೋಸ್ಕರ ನಾವು ಆ ಥರ ಮಾಡಬೇಕು. ಅಡಿಕೆ ಗಿಡದ ಮಧ್ಯೆ ನಾವು ಸಕ್ಕರೆ ಗಿಡನ ಹಾಕಿದ್ದೀವಿ, ಮತ್ತು ಸ್ವಲ್ಪ ತೆಂಗಿನ ಗಿಡಗಳನ್ನು ತಗೊಂಡು ಸುತ್ತ ನಾವು ಹಾಕಿದ್ದೀವಿ. ಸ್ವಲ್ಪ ಗೋಡ್ ತಂದುಬಿಟ್ಟು ನಾವೇ ಅಡಿಕೆ ಗಿಡನ ಬೆಳೆಸಿ. ಹಾಯ್ ಫ್ರೆಂಡ್ಸ್, ತುಂಬ ದಿನ ಆಗಿತ್ತು ತೋಟದ ಹತ್ರ ಬಂದು, ಅದಕ್ಕೆ ಹೋಗಿ ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸತೀಶ್ ಅಂತೂ ವಾರಕ್ಕೆ ಒಂದು 3-4 ಸಲ ಬರ್ತಾರೆ, ಬಟ್ ನಾನು ಬರೋದು ತುಂಬ ರೇರು. ಅದಕ್ಕೆ ಬಂದುಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬನ್ನಿ ತೋರಿಸ್ತೀನಿ ನಮ್ಮ ತೋಟ ಹೇಗಿದೆ, ಎಷ್ಟು ಬೆಳೆದಿದ್ದಾವೆ ಅಂತ ಎಲ್ಲ ತೋರಿಸ್ತೀನಿ. ಬ್ಯಾಕ್ ಕ್ಯಾಮ್ರಾ ನೋಡಿ ಫ್ರೆಂಡ್ಸ್, ಇವಾಗ ಸೆಡೆ ಎಲ್ಲ ಕೊಟ್ಟಿದ್ದೀವಿ. ಈ ಗದ್ದೆ ಕೊಟ್ಟಿಲ್ಲ ಅನ್ಸುತ್ತಲ್ಲ, ಕೆಳಗಡೆದು ಕೊಟ್ಟಿದ್ದೀವಿ. ಈ ಗದ್ದೆದು ನಮ್ಮ ಮನೇಲೇ ಎಮ್ಮೆ ಇರೋದ್ರಿಂದ ಎಮ್ಮೆಗೆ ನಾವೇ ಕಟ್ಕೊಳ್ತೀವಿ. ದಿನ ಕಡ್ದು ಕಡ್ದು ಈ ಥರ ಆಗಿದೆ ಸೆಡೆ. ನೀವು ಅಡಿಕೆ ಗಿಡ ಇನ್ನೂ ಚಿಕ್ಕದು, ಇದು ಮಣ್ಣು ಸ್ವಲ್ಪ ಸರಿ ಇಲ್ಲ, ಏನು ಒಂಥರ ಇದೆ ಇದರಲ್ಲಿ ಅಷ್ಟು ಚೆನ್ನಾಗಿ ಬರಲಿಲ್ಲ, ಕೆಳಗಡೆ ಚೆನ್ನಾಗಿ ಬಂದಿದೆ. ಬನ್ನಿ, ಈ ಕಡೆ ಈ ಗದ್ದೆಲಿ ಒಂದು ಆರೇಳು ಸಾಲು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಬಟ್ ಆ ಕಡೆ ಇರೋದು ಮಣ್ಣು ಸ್ವಲ್ಪ ಚೆನ್ನಾಗಿಲ್ಲ, ಸೆಟ್ ಮಣ್ಣು ಅಂತ ಕರೀತಾರೆ. ಸೊ ಅದರಿಂದ ಅಲ್ಲಿ ಆ ಕಡೆ ಬಂದೇ ಇಲ್ಲ. ಸೊ ಅದಕ್ಕೆ ನಾವು ಗೊಬ್ಬರ ಕೊಟ್ಟಿದ್ದೀವಿ, ಆದರೂ ಬರಲಿಲ್ಲ. ಮಣ್ಣು ಉರ್ಸಿದ್ರೇ ಅಲ್ಲಿ ಬರೋದು ಅಂತ ಸುಮ್ಮನಾಗಿದ್ದೀವಿ. ಇಲ್ಲಿ ಕೆಳಗಡೆ ಗದ್ದೆಲಿ ಚೆನ್ನಾಗಿ ಬಂದಿದ್ದಾವೆ. ಇಲ್ಲಿ ಇದೆ ಈ ಗದ್ದೆ ಫುಲ್ಲು ಸೆಡೆ ನಾವು ಕುರಿ ಸಾಕ್ತಾರಲ್ಲ ಅವ್ರು ತಗೊಂಡಿದ್ದಾರೆ. ಸೊ ಅದಕ್ಕೆ ಡೈಲಿ ಕಟ್ ಮಾಡ್ತಾನೆ ಇದ್ದಾರೆ. ಮತ್ತು ತುಂಬ ಎತ್ತರ ಆದ್ರೂ ಅವು ಬೆಳೆಯಲ್ಲ. ಇವಾಗ ಕರೆಕ್ಟಾಗಿ ಇವಾಗ ಕೊಟ್ಟಿದ್ರೆ ನಮಗೆ ಬೇಸಿಗೆ ಬರೋ ಅಷ್ಟೊತ್ತಿಗೆ ನಮಗೆ ಬೆಳೆದಿರುತ್ತೆ. ಅದಕ್ಕೆ ನಾವು ಇದನ್ನು ಫುಲ್ ಕಟ್ ಮಾಡಿಸ್ತಾ ಇರೋದು. ಸೊ ಚಿಗುರುತ್ತೆ ಮತ್ತೆ ಅಂತ. ಆದರೂ ಎಷ್ಟು ಉದ್ದ ಇದೆ ನೋಡಿ ಸೆಡೆ, ಎಷ್ಟು ಉದ್ದ ಇದೆ ಅಲ್ವಾ. ಸೊ ಅದಕ್ಕೆ ಕಟ್ ಮಾಡಿಸ್ಬೇಕು. ಇವಾಗ ಕಟ್ ಮಾಡಿಸಿದ್ರೆ ಕರೆಕ್ಟಾಗಿ ನಮಗೆ ಬೇಸಿಗೆಗೆ ಚೆನ್ನಾಗಿ ಚಿಗುರಿ ನೆರಳಿರುತ್ತೆ ಅಡಿಕೆ ಗಿಡಕ್ಕೆ. ನೋಡಿ ಫ್ರೆಂಡ್ಸ್, ಈ ಗದ್ದೆಯಲ್ಲಿ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನಾವು ಇದಕ್ಕೆ ಗೊಬ್ಬರ ಸಹ ಕೊಟ್ಟಿಲ್ಲ. ಇಲ್ಲಿ ಮಣ್ಣು ಚೆನ್ನಾಗಿರೋದಕ್ಕೆ ಈ ಥರ ಬಂದಿರೋದು. ಇನ್ನು ನಾವು ಇದಕ್ಕೆ ಗೊಬ್ಬರ ಕೊಡಬೇಕು. ಆದರೂ ಗಿಡ ಚೆನ್ನಾಗಿ ಬಂದಿದ್ದಾವೆ. ಬಟ್ ಮೇಲ್ಗಡೆ ಗದ್ದೆ ಮಣ್ಣು ಸೆಟ್ ಮಣ್ಣಾಗಿರೋದ್ರಿಂದ ಅರ್ಧ ಗದ್ದೆ ಗಿಡಗಳೇ ಬಂದಿಲ್ಲ. ಒಂದೊಂದು ಹತ್ರ ಇಷ್ಟೇ ಹತ್ರ ನನ್ನಷ್ಟು ಎತ್ತರ ಆಗಿದೆ ನೋಡಿ. ಇಲ್ಲಂತೂ ನನ್ನಷ್ಟು ಎತ್ತರನೇ ಇದೆ. ಇನ್ನೊಂದು ತಂಗ ನೋಡಿದ್ರೆ ಇಷ್ಟೇ ಇರುತ್ತೆ. ಇದರಿಂದ ಮೇಲೆ ಇನ್ನೊಂದು ಸ್ವಲ್ಪ ಇಷ್ಟಿಷ್ಟೇ ಇರ್ತವೆ ಫ್ರೆಂಡ್ಸ್. ಆ್ಯಕ್ಚುಲಿ ಇದನ್ನು ಹಾಕಿ ನಾವಿನ್ನೂ ಒಂದು ವರ್ಷನೂ ಆಗಿಲ್ಲ, ಒಂದು ವರ್ಷ ಆಗುತ್ತೆ. ಜನವರಿ 1ಗೆ ನಾವು ಇದು ಮತ್ತು ಅದನ್ನು ಇಟ್ಟಿದ್ದು. ಅದ್ರ ಮೇಲ್ಗಡೆದು ಇಟ್ಟಿದ್ದು ಮೇ ಮಂತಲ್ಲೇ ರೀಸೆಂಟ್ ಆಗಿಟ್ಟಿರೋದು ಅದನ್ನು. ಈಗ ನಾವು ಹೋಗ್ತಾ ಇರೋದು ಹೊಸ ಬೋರು, ರೀಸೆಂಟಾಗಿ ಹಾಕ್ಸಿದ್ದು. ಆದರೆ ಇವಾಗ ಮಳೆಗಾಲ ಇರೋದ್ರಿಂದ ನಾವು ಇದನ್ನು ಇನ್ನೂ ಎತ್ಕೊಂಡಿಲ್ಲ, ನೀರು ಆನ್ ಮಾಡ್ತಾ ಇಲ್ಲ ಇವಾಗ, ಅದಕ್ಕೋಸ್ಕರ. ಸೊ ಇವಾಗ ಹಳೇದನ್ನು ಎತ್ತುತ್ತಾ ಇಲ್ಲ ನಾವು. ಸೊ ಅದಕ್ಕೆ ಇದನ್ನು ನಾವು ಈಗ ಬೇಡ ಅಂತ ಎತ್ಕೊಂಡೇ ಇಲ್ಲ ಫ್ರೆಂಡ್ಸ್. ಇದರಲ್ಲಿ ನೀರು ಚೆನ್ನಾಗಿ ಸಿಕ್ಕಿದೆ, ಮುಂದೆ ಫ್ಯೂಚರಲ್ಲಿ ಯೂಸ್ ಆಗುತ್ತೆ ಅಂತ ಹಾಕ್ಸಿ ಇಟ್ಕೊಂಡಿದ್ದೀವಿ. ನಾವು ಗಿಡ ಜಾಸ್ತಿ ಇಟ್ಟಿರೋದ್ರಿಂದ ಅಡಿಕೆ ಗಿಡ ನಮಗೆ ನೀರು ಸಫಿಷಿಯೆಂಟಾಗಿರಬೇಕು ಮತ್ತು ಮುಂದೆ ಪ್ರಾಬ್ಲಮ್ ಆಗಬಾರ್ದು ಅಂತ ನಮ್ಮದು 3 ಬೋರ್ ಇದೆ. ಆ್ಯಕ್ಚುಲಿ 4 ಹಾಕ್ಸಿದ್ದು, ಒಂದು ಫೇಲ್ ಆಯಿತು. ಇನ್ನು 2 ಚೆನ್ನಾಗಿ ಸಿಕ್ಕಿದೆ, ಒಂದು ಸ್ವಲ್ಪ ಸುಮಾರಾಗಿ ಬರ್ತವೆ ಫ್ರೆಂಡ್ಸ್. ಮಳೆ ಚೆನ್ನಾಗಿ ಬಂದರೆ ಅದು ಚೆನ್ನಾಗಿ ಬರುತ್ತೆ. ಮಳೆ ಏನಾದರೂ ಕಡಿಮೆ ಆದರೆ ನಮಗೆ ಸ್ವಲ್ಪ ನೀರು ಕಡಿಮೆ ಆಗುತ್ತೆ, ಯಾಕಂದರೆ ನಮ್ಗೆ ಗಿಡ ಜಾಸ್ತಿ ಇರೋದ್ರಿಂದ ನಮ್ಮದು. ಸೊ ಅದು ಶಾರ್ಟೇಜ್ ಆಗುತ್ತೆ ಅಂತ ನಾವು ಇನ್ನೊಂದು ತರಿಸ್ಕೊಂಡಿದ್ದು.
ಏನು ತೋರಿಸ್ತೀನಿ. ಈಗ ಸೆಡೆ ಆ್ಯಕ್ಚುಲಿ ನಾವು ಕೊಟ್ಟು ಆಲ್ಮೋಸ್ಟ್ ಒಂದು 10 ಡೇಸ್ ಆಯ್ತಲ್ವಾ? ಅವ್ರು 25 ಡೇಸಲ್ಲೇ ಇದನ್ನೆಲ್ಲ ಕಟ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇನ್ನು ಅದರಲ್ಲಿ ಕಾಲು ಭಾಗ, ಈ ಗದ್ದೆಲಿ ಕಾಲು ಭಾಗನೂ ಮಾಡಿಲ್ಲ. ಇವ್ರು ಯಾವಾಗ ಮುಗಿಸ್ತಾರೋ ಅಂತ ಅನ್ನೋದೇ ನಮಗೆ ಪ್ರಾಬ್ಲಮ್ ಆಗಿದೆ. ಯಾಕಂದರೆ ನಮಗೆ ಮತ್ತೆ ಬೇಸಿಗೆ ಅಷ್ಟೊತ್ತಿಗೆ ಇದು ಚಿಗುರಬೇಕು. ಸೊ ಇವಾಗ ಅವ್ರು ಬೇಗ ಕಟ್ ಮಾಡಿಕೊಂಡ್ರೆ ನಮಗೆ ಬೇಗ ಚಿಗುರುತ್ತೆ. ಸೊ ಅವ್ರಿಗೆ ನಾವು ಫೋರ್ಸ್ ಒತ್ತಾಯ ಮಾಡಲೇಬೇಕಾಗಿದೆ. ಬಟ್ ಹೇಳ್ತಾ ಇದ್ದೀವಿ, ಅವರು ಯಾಕೋ ಡೈಲಿ ಒಬ್ಬೊಬ್ಬರೇ ಬಂದು ಕಟ್ ಮಾಡ್ಕೊಳ್ತಾ ಇದ್ದಾರೆ. ಒಬ್ಬರು ಬಂದ್ರೆಲ್ಲ ಇಷ್ಟು ನೋಡಿ ಎಷ್ಟೆಷ್ಟು ಉದ್ದ ಇದ್ದಾವೆ, ಕಟ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಇದು. ಅವರು ಬೇಗ ಬಂದು ಮಾಡ್ಕೊಂಡು ಹೋದರೆ ಸ್ವಲ್ಪ ನಮಗೂ ಬೇಗ ಚಿಗುರುತ್ತೆ, ಬೇಸಿಗೆಗೆ ನಮಗೆ ನೆರಳಿರುತ್ತೆ ಅಡಿಕೆ ಗಿಡಕ್ಕೆ. ನಾವು ಅಡಿಕೆ ಗಿಡ ಇಡಬೇಕಾದ್ರೇ ತೆಂಗಿನ ಗಿಡನೂ ಇಲ್ಲೇ ಹೋಲ್ಸೇಲಾಗಿ ತೊಗೊಂಡು ಇಟ್ಟಿದ್ದು. ಆ್ಯಕ್ಚುಲಿ ಅಡಿಕೆ ಗಿಡಗಿಂತ ನಮ್ಮದು ತೆಂಗಿನ ಗಿಡನೇ ಚೆನ್ನಾಗಿ ಬಂದಿದ್ದಾವೆ. ಯಾಕಂದರೆ ಅದು ಹೊಸ ಮಣ್ಣು ಬದ ಹಾಕಿದಾಗ ಹೊಸ ಮಣ್ಣು ಬೀಳುತ್ತಲ್ಲ, ಹೊಸ ಮಣ್ಣಿಗೆ ತೆಂಗಿನ ಗಿಡ ಹಾಕಿದ್ವಿ, ಅದಕ್ಕೆ ಅದು ತುಂಬ ಚೆನ್ನಾಗಿ ಬಂದೈತೆ. ಅದಂತೂ ನೋಡಿ ಎಷ್ಟು ಏನು ಸಖತ್ತಾಗಿ ಬಂದಿದೆ ಇದು. ಮತ್ತು ನೀವಿನ್ನು ಸುತ್ತ ಏನು ನೋಡ್ಬೋದು. ಸೊ ನಮ್ಮದು ಒಂದು ಸ್ವಲ್ಪ ಕಾಂಪೌಂಡ್ ನಾವು ತಂತಿ ಬೇಲಿ ಮಾಡಿಸ್ಕೊಂಡಿಲ್ಲ. ಒಂದೇ ಸಲ ಇನ್ವೆಸ್ಟ್ಮೆಂಟ್ ಜಾಸ್ತಿ ಹಾಕೋದಕ್ಕೆ ನಮ್ಗೆ ಆಗಲಿಲ್ಲ. ನಾವು ಅದಕ್ಕೆ ಏನು ಮಾಡಿದ್ವಿ, ಸುತ್ತ ಔಡ್ಲ ಇಟ್ಬಿಟ್ವಿ. ಔಡ್ಲ ತೋರಿಸು. ಸುತ್ತ ಔಡ್ಲ ಇಟ್ಬಿಟ್ಟಿದ್ದೀವಿ. ಆ ಔಡ್ಲನೇ ಎಷ್ಟು ಎಷ್ಟು ಉದ್ದ ಇದೆ ನೋಡಿ ಫ್ರೆಂಡ್ಸ್. ಅದು 2 ಇಯರ್ಸ್ ಇರುತ್ತಂತೆ, ಬಟ್ ಗೊತ್ತಿಲ್ಲ ಎಕ್ಸಾಕ್ಟಾಗಿ ಎಷ್ಟು, 2 ಇಯರ್ಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ತುಂಬ ಚೆನ್ನಾಗಿ ಬಂದಿದೆ. ಅದ್ರ ಮಧ್ಯೆ ನಾವು ತೊಗರಿ ಕೂಡ ಹಾಕಿದ್ದೀವಿ. ತೊಗರಿ ಈಗ ಹೂ ಬಿಟ್ಟಿದೆ ನೋಡು. ಸೊ ನಮ್ಮದು ಇದು 6 ಎಕರೆ ಇದೆ. 6 ಎಕರೆಗೆ ಈ ಸೋಲ್ ಫುಲ್ಲು ಹಾಕಿದ್ದೀವಿ ತೊಗರಿನ. ಮತ್ತು ಈ ಬಾಳೆನೂ ಕೂಡ ನಾವು ಅಡಿಕೆ ಗಿಡ ಇಟ್ಟಿದ್ದಾಗ ಇಟ್ಟಿದ್ದು. ಇಷ್ಟು ಇಟ್ಟಿದ್ವಿ ಅನ್ಸುತ್ತೆ ಅಲ್ವಾ ಸತಿ? ಇಷ್ಟೇ ಇಷ್ಟುದ್ದ ಇಟ್ಟಿದ್ವಿ, ಎಷ್ಟು ಚೆನ್ನಾಗಿ ಬೆಳೆದ್ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ದಿನ ಹೋದರೆ ಇದರಲ್ಲೇ ಬಾಳೆಗೊನೆ ಬಿಡುತ್ತೆ ನಮಗೆ. ಸೊ ಇನ್ನೊಂದೆರಡು ಹಾಕ್ಬೇಕು ಅಂತ ಪ್ಲ್ಯಾನ್ ಇದೆ. ಟೈಮ್ ಆಗ್ತಾ ಇಲ್ಲ, ಯಾಕಂದರೆ ನಮ್ಮ ಮಾವನೇ ಎಲ್ಲ ನೋಡ್ಕೋಬೇಕು ಅಂದರೆ ಆಗಲ್ಲ, ನಮಗೆ ಟೈಮ್ ಇರಲ್ಲ, ನಮಗೂ ಆಫೀಸ್ ಕೆಲಸ ಇರುತ್ತೆ. ಇದನ್ನು ಅಷ್ಟೇ ನೋಡು ಸತೀಶ್, ಎಷ್ಟು ಚೆನ್ನಾಗಿ ಚಿಗುರೈತೆ ಮಾವಿನ ಗಿಡ, ಸಖತ್ತಾಗಿ ಚಿಗುರೈತಲ್ಲೇ ನೋಡಿ, ಎಷ್ಟು ಚಿಗುರು ಬಂದೈತೆ. ಇಲ್ಲೊಂದು ಇಟ್ಟಿದ್ದೀವಿ. ಒಟ್ಟಲ್ಲಿ ಕಾಂಪೌಂಡ್ ಫುಲ್ ಕವರ್ ಮಾಡಿದ್ದೀವಿ ಫ್ರೆಂಡ್ಸ್. ಒಂದು ಕಾಂಪೌಂಡ್ ಥರನೂ ಇರುತ್ತೆ ನಮಗೆ. ಇವಾಗಂತೂ ತಂತಿ ಬೇಲಿ ಮಾಡಿಸೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಸೇಫ್ಟಿ ಇರುತ್ತೆ, ಯಾರೂ ಬರೋದಿಲ್ಲ, ಏನೂ ನಮಗೆ ತೊಂದರೆ ಆಗಲ್ಲ. ಇದಂತೂ ತೆಂಗಿನ ಮರ ನೋಡಿ ಎಷ್ಟು ಉದ್ದ, ನನಗಿಂತ ಉದ್ದ ಐತಲ್ವಾ, ಚೆನ್ನಾಗಿ ಬೆಳೆದೈತೆ. ಇದು ಹೈಬ್ರಿಡ್, ಒಂದು 4-5 ಗಿಡ ನಾವು ಹೈಬ್ರಿಡ್ ಗಿಡ ಅಂತ ಹೇಳಿ ತೊಗೊಂಡ್ವಿ. ಹೈಬ್ರಿಡ್ ಗಿಡಕ್ಕೆ ನಾವು 200 ರುಪೀಸ್ ಪೇ ಮಾಡಿದ್ವಿ. ನಾರ್ಮಲ್ ಗಿಡಕ್ಕೆ ನಾವು 25 30 ರುಪೀಸು ಪೇ ಮಾಡಿದ್ವಿ. 50 ಅಲ್ವಾ? ಸಾರಿ, ನಂಗೆ ಗೊತ್ತಿಲ್ಲ.
ಸೊ ಹೈಬ್ರಿಡ್ ಎಲ್ಲ ಸ್ವಲ್ಪ ಜೋರಾಗಿ ಬಂದಿದೆ ನೋಡಿ ಇಲ್ಲಿ ಸತಿ. ಇದೂ ಅಷ್ಟೇ ಹೈಬ್ರಿಡೇನೆ. ಸೊ ಇಲ್ಲಿಂದ ಒಂದು 5 ಗಿಡ ಇಟ್ಟಿದ್ದೀವಿ, ಇಲ್ಲಿಂದ ಒಂದು 5 ಗಿಡ ಇಟ್ಟಿದ್ದೀವಿ. ನನಗಿಂತ ಉದ್ದ ಇದ್ದಾವೆ ತೆಂಗಿನ ಗಿಡಗಳು. ಸೊ ಆ ಕಡೆ ಇರೋವೆಲ್ಲ ನಾರ್ಮಲ್ಲು. ಅವು ಒಂದು 150 ಗಿಡ ಏನೋ ಇಟ್ವಿ ನಾವು ತೆಂಗಿನ ಗಿಡ. ಫುಲ್ ಸುತ್ತ ಇಟ್ಬಿಟ್ಟಿದ್ದೀವಿ. ಸೊ ಫುಲ್ ತೊಗರಿ ಈಗ ಬದಿನ ಎಲ್ಲಿದೆಯೋ ಅಲ್ಲೆಲ್ಲ ನಾವು ತೊಗರಿ ಗಿಡ ಹಾಕ್ಬಿಟ್ಟಿದ್ದೀವಿ, ನೋಡ್ಬೋದು. ಇವಾಗ ಆ್ಯಕ್ಚುಲಿ ಹೂವು ಬಿಟ್ಟಿದೆ. ಎಷ್ಟು ದಿನ ಆದರೂ ಇದು ಹೂವನೇ ಬಿಡ್ತಿರ್ಲಿಲ್ಲ. ಬೇರೆಯವ್ರೆಲ್ಲ ಕಡಲೆ ಗಿಡ ಹಾಕ್ಬಿಟ್ಟು ಹೂವು ತೊಗರಿ ಗಿಡ ಹಾಕಿರ್ತಾರೆ, ಅವ್ರದ್ದೆಲ್ಲ ಹೂವು ಬಿಟ್ಟು ಕಾಯಿ ಬಿಡ್ತಾ ಇದೆ. ನಮ್ದಂತೂ ಯಾಕೆ ಬಿಡ್ತಾ ಇಲ್ಲ, ಯಾಕೆ ಬಿಡ್ತಾ ಇಲ್ಲ ಅಂತ ಟೆನ್ಷನ್ ಆಗ್ಬಿಟ್ಟಿದ್ದು. ಬಟ್ ಫೈನಲಿ ಬಿಟ್ಟೈತೆ, ಖುಷಿ ಆಗ್ತೈತೆ ಇದನ್ನ ನೋಡಿ. ಯಾಕಂದರೆ ನಾವು ಸ್ವಲ್ಪ ಅಲ್ವಲ್ಲ ಹಾಕಿದ್ದು, ಜಾಸ್ತಿ ಗಿಡ ಹಾಕಿದ್ವಿ. ಸೊ ಇದು ಹೂ ಬಿಡುತ್ತೋ ಇಲ್ವೋ ಅನ್ನೋ ಥರ ಟೆನ್ಷನ್ ಆಗ್ಬಿಟ್ಟಿತ್ತು. ನೋಡಿ ಎಲ್ಲ ಫುಲ್ ಎಲ್ಲೆಲ್ಲಿ ಬದೀನಿರುತ್ತೋ ಅಲ್ಲೆಲ್ಲ ತೊಗರಿ ಮತ್ತು ಔಡ್ಲ ಹಾಕಿದ್ದೀವಿ. ಇನ್ನು ಇರೋದ್ರಿಂದ ನಮಗೆ ಗಿಡಗಳು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ. ನಾವು ಇದಕ್ಕೆ ಮಣ್ಣು ಹೊಡಿಸ್ಬೇಕು. ಸೊ ಅದಕ್ಕೂ ಸ್ವಲ್ಪ ಟೈಮ್ ತಗೊಳುತ್ತೆ. ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ಇವರು ಬೇಸಾಯ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ನಾನು ಮದುವೆ ಮಾಡ್ಕೊಂಡು ಬಂದಾಗ ಏನೋ ಹೊಲ ಇತ್ತಷ್ಟೇ, ಜಮೀನಿತ್ತು, ಬಟ್ ಏನೂ ಮಾಡಿರಲಿಲ್ಲ. ಸೊ ನನಗೆ ತುಂಬ ಇಷ್ಟ ಆಯಿತು ಈ ಥರ ನಮ್ಮದು ಒಂದು ತೋಟ ಕಟ್ಕೋಬೇಕು ಅಂತ. ಅದಕ್ಕೋಸ್ಕರ ನಾವು ಫಸ್ಟ್ ಟೈಮು ಒಂದು ಪಾಯಿಂಟ್ ಅಂತ ಮಾಡಿಸಿ ಬೋರ್ ಹಾಕ್ಸಿದ್ದು ಇದೇ ಫಸ್ಟ್ ಬೋರು. ಸೊ ಈ ಬೋರಲ್ಲಿ ನಮಗೆ ತುಂಬ ಚೆನ್ನಾಗೇ ನೀರು ಸಿಕ್ಬಿಟ್ಟಿತ್ತು. ಸೊ ನೀರು ಇಲ್ಲಿ ಯಾವಾಗ ನೀರು ಸಿಕ್ತೋ ನಮ್ಗೆ ಅದಕ್ಕೆ ಒಂದು ಸ್ವಲ್ಪ ಧೈರ್ಯ ಬಂತು, ಓ ನಾವು ಮಾಡ್ಬೋದಪ್ಪ ಅಂತ. ಸೊ ಅದಕ್ಕೋಸ್ಕರ ನಾವು ಇಷ್ಟು ಈ ಬೋರ್ ಹಾಕ್ಸಿದಾದ್ಮೇಲೆ ನಾವು ಇಷ್ಟು ಕೆಲಸ ಮಾಡ್ಸಿರೋದು. ನಮ್ಗೆ ಇದೊಂಥರ ಲಕ್ಕಿ ಬೋರ್ ಅಂತಲೇ ಹೇಳ್ಬೋದು. ಇದಿಲ್ಲ ಅಂದಿದ್ರೆ, ಇದ್ರಲ್ಲಿ ಏನಾದ್ರು ನಮಗೆ ನೀರು ಫೇಲ್ ಆಗಿದ್ರೆ ನಾವು ಇಷ್ಟು ಮಾಡ್ತಾ ಇರಲಿಲ್ಲ. ಇವೇ ನೋಡಿ ಬದಿನಲ್ಲಿ ಫುಲ್ಲು ತೆಂಗಿನ ಗಿಡ ಇಟ್ಟಿರೋದು. ಸೊ ಇವು ನಾರ್ಮಲ್ ಗಿಡಗಳು. ಇದೇ 50 ರುಪೀಸ್ಗೊಂದು ನಾವು ತೊಗೊಂಡಿಟ್ಟಿರೋದು. ಇಲ್ಲಿ ಸ್ವಲ್ಪ ಜೌಗು ಏನೋ ಈ ಮಣ್ಣು ಇದೂ ಕೂಡ ಅಷ್ಟು ಚೆನ್ನಾಗಿಲ್ಲ. ನೀವು ನೋಡ್ತಾ ಇರ್ಬೋದು, ನಾವು ಏನು ನೀರು ಬಿಡ್ತೀವೋ ಅಥವಾ ಮಳೆ ಏನಾದ್ರು ಬಂದರೆ ಅದು ಆ ಭೂಮಿ ಆ ನೀರನ್ನ ಹೀರ್ತಾ ಇಲ್ಲ, ಅದಕ್ಕೆ ನೀರೆಲ್ಲ ಮೇಲ್ಗಡೆನೇ ಇರುತ್ತೆ. ಸೊ ನೀವು ತೆಂಗಿನ ಗಿಡದಲ್ಲಿ ನೋಡ್ಬೋದು, ಅಲ್ಲೂ ಕೂಡ ನೀರು ಹಂಗೆ ಇದೆ, ಅದು ಆ ಮಣ್ಣು ನೀರನ್ನ ಹೀರಲ್ಲ. ಸೊ ಇಲ್ಲಿ ನಾವು ಸ್ವಲ್ಪ ಮಣ್ಣು ಹಾಕ್ಸಿದ್ರೇನೆ ಈ ಗಿಡಗಳು ಚೆನ್ನಾಗಿ ಬರ್ತವೆ. ಗಿಡಗಳು ಓಕೆ ಅನ್ನೋ ಥರ ಬಂತಿದ್ದಾವೆ, ಬಟ್ ಇನ್ನೊಂದು ಸ್ವಲ್ಪ ಮಣ್ಣು ಹಾಕ್ಸಿದ್ರೆ ಚೆನ್ನಾಗಿರ್ತವೆ ಇಲ್ಲಿ. ಯಾವ ಮುಳ್ಳುಗಳು.
ನೋಡಿ ಫ್ರೆಂಡ್ಸ್, ಇಲ್ಲಿ ನೀರು ಜಾಸ್ತಿ ಆಗಿಬಿಟ್ಟು ಸೆಡೆ ಸರಿಯಾಗಿ ಕಡ್ದಿಲ್ಲ ಅಂತ ಹೇಳಿ ಎಲ್ಲ ಗಾಳಿಗೆ ಬಾಗ್ಬಿಟ್ಟಿದ್ದಾವೆ. ನೋಡಿ ಹೇಗಾಗೋಗಿದ್ದಾವೆ. ಇವು ತುಂಬ ಉದ್ದ ಬೆಳೆದ್ಬಿಟ್ಟಿದ್ದಾವೆ, ಕಟ್ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ಎಲ್ಲ ಬಾಗ್ ಹೋಗಿದ್ದಾವೆ. ಅದಕ್ಕೆ ಬೇಗ ಬೇಗ ಕಟ್ ಮಾಡಬೇಕು, ಇಲ್ಲಾಂದರೆ ತುಂಬ ಬೆಳ್ಕೊಬಿಡ್ತವೆ, ಎಲ್ಲ ಗಾಳಿಗೆ ಮುರ್ಕೊಂಡು ಬಿದ್ದೋಗ್ಬಿಡ್ತವೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಗದ್ದೆಯಿಂದ ಇನ್ನೊಂದು ಗದ್ದೆಗೆ ಹೋಗ್ಬೇಕಂದ್ರೆ ಫುಲ್ ಅಪ್ಪಿದೆ. ಯಾಕಂದರೆ ಇದು ತುಂಬ ಗುಟ್ಟೆ ಥರ ಆಗೋಗಿತ್ತು. ನಾವು ಒಂದು 30 ವರ್ಷದಿಂದ ಇದರಲ್ಲಿ ಏನು ಮಾಡಿರಲಿಲ್ಲ. ಅದಕ್ಕೆ ಇದನ್ನೆಲ್ಲ ಅಚ್ಚುಕಟ್ಟು ಮಾಡೋದಕ್ಕೇ ತುಂಬ ಖರ್ಚಾಗಿತ್ತು. ಅದಾದಮೇಲೆ ಈ ರೀತಿ ಮಾಡಿದ್ದೀವಿ ನೋಡಿ. ಈ ಕಡೆ ಹೋಗ್ತಾ ಇದ್ರೆ ಇಲ್ಲೆಲ್ಲ ತುಂಬ ನೀರು ತಗ್ಗಿಂದ ಕಿತ್ಕೊಂಡು ಹೋಗ್ತಾ ಇತ್ತು. ಅದಕ್ಕೆ ಇಷ್ಟು ತಗ್ಗಿರೋ ಭೂಮಿನ ಇಷ್ಟು ಉಬ್ಬಾಗಿ ಮಾಡಿದ್ದೀವಿ ನೋಡಿ. ಈ ಕಡೆ ಹೊಲದಲ್ಲಿ ಎಷ್ಟು ತಗ್ಗಿದೆ. ಅದೊಂದು ಸ್ವಲ್ಪ ಜಾಗ ಬಿಟ್ಟರೆ ಆ ಕಡೆ ಫಾರೆಸ್ಟ್ ಇದೆ ಚಿಕ್ಕದಾಗಿ, ಅದಕ್ಕೆ ಅಟ್ಯಾಚ್ ಆಗಿ ಸ್ವಲ್ಪ ಜಾಗ ಬಿಟ್ಟು ನಮ್ಮ ಜಾಗ ಇದೆ. ಅದನ್ನು ಈ ಥರ ಕನ್ವರ್ಟ್ ಮಾಡಿದ್ದೀವಿ ನೋಡಿ. ಎಷ್ಟು ಒಂದು ಗದ್ದೆಯಿಂದ ಇನ್ನೊಂದು ಗದ್ದೆಗೆ ಎಷ್ಟು ಇಳಿಜಾರಿದೆ. ಇದು ಹೊಸ್ದಾಗಿ ಇಟ್ಟಿರೋದು, ಒಂದು 5 ಮಂತ್ಸ್ ಆಯಿತು. ಈ ಗಿಡ ಸ್ವಲ್ಪ ದೊಡ್ಡ ದೊಡ್ಡ ಗಿಡಗಳಿಟ್ಟಿದ್ವಿ, ಸೊ ಅದಕ್ಕೆ ಸ್ವಲ್ಪ ದೊಡ್ಡದಾಗೇ ಇದೆ, ಕಾಣ್ತಾ ಇದೆ.
ಈ ಕಡೆ ತೋರಿಸು.
ಚೆನ್ನಾಗೂ ಬೆಳೀತಾ ಇದೆ ಗಿಡಗಳು. ಇಲ್ಲೇನೋ ಸೆಡೆ ಹೊಸ್ದಾಗಿ ಇಟ್ಟಿರೋದು, ಇದನ್ನು ಚೆನ್ನಾಗಿ ಬೆಳ್ಕೊತಾ ಇದೆ.
ಇದು ಮೇ ಮಂತಲ್ಲಿ ಇಟ್ಟಿರೋದಲ್ವಾ? ಬಟ್ ಇದು ದೊಡ್ಡದು ಇಟ್ಟಿರೋದಕ್ಕೆ ಸ್ವಲ್ಪ ಬೇಗ ಬರುತ್ತೆ ಇದು, ಅದಕ್ಕಿಂತ ಚೆನ್ನಾಗಿ ಬರುತ್ತೆ ಇದು. ನಾವು ಮುಂಚೆ ಇಟ್ಟಿದ್ದು ಸ್ವಲ್ಪ ಚಿಕ್ಕ ಗಿಡಗಳು, ಇವಾಗ ಇಟ್ಟಿರೋದು ಇದು ಈ ಸ್ವಲ್ಪ ದೊಡ್ಡವು ಇಟ್ಟಿದ್ದೀವಿ. ಆ್ಯಕ್ಚುಲಿ ಇಟ್ಟರೆ ಫುಲ್ ದೊಡ್ಡವು ಇಡಬಾರ್ದು, ಫುಲ್ ಚಿಕ್ಕವು ಇಡಬಾರ್ದು, ಅದಕ್ಕೆ ಮೀಡಿಯಮ್ ಆಗಿ ಇಡಬೇಕು. ಬಟ್ ಸ್ಟಾರ್ಟಿಂಗ್ ಇಟ್ಟವು ತುಂಬ ಚಿಕ್ಕವು, ಇವು ಓಕೆ, ಇಷ್ಟು ಇಡಬೇಕು ಅಂತ ಹೇಳ್ತಾರೆ.
ಒಂದು ವರ್ಷದಿಂದ 1.5 ವರ್ಷ ಗಿಡಗಳಿಟ್ಟರೆ ಚೆನ್ನಾಗಿ ಅವು ಅಂಟ್ಕೋತವೆ, ಅಂಟ್ಕೊಂಡು ಚೆನ್ನಾಗೂ ಬೆಳೀತವೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಹೂವದ ಗಿಡಗಳೆಲ್ಲ ಹಾಕಿದ್ದೀವಿ, ಚೆಂಡು ಹೂವು ಸುಮ್ಮನೆ ಇರಲಿ ಅಂತ, ಆದರೆ ಬಿಡಿಸ್ಕೊಳ್ಳೋರೇ ಇಲ್ಲ.
ಫಸ್ಟ್ ಸ್ಟಾರ್ಟಿಂಗ್ ಏನು ತೋರಿಸಿದ್ವಿ ಎರಡು ಗದ್ದೆ, ಅವೆರಡು ಗದ್ದೆಲೂ 1,500 ಗಿಡ ಇಟ್ಟಿದ್ವಿ, 1600 ಏನೋ. ಇವಾಗ ಮತ್ತೆ ಈ ಗದ್ದೆ ಮತ್ತು ಆ ತೊಗರಿ ಗಿಡ ಏನು ಕಾಣ್ತಿದೆಯೋ ಅದು ಆ ಕಡೆ ಗದ್ದೆಯಲ್ಲಿ 1,000 ಗಿಡ ಇಟ್ಟಿದ್ದೀವಿ. ಎಲ್ಲ ಟೋಟಲ್ ಒಂದು 2,500 ಗಿಡ ಅಡಿಕೆ ಗಿಡ ಇಟ್ಟಿದ್ದೀವಿ. ಇದಕ್ಕೆ ಟ್ರಂಚ್ ಹೊಡ್ಸಿ ಇಟ್ಟಿದ್ದೀವಿ. ಇದು ತುಂಬ ಗುಟ್ಟೆ ಪ್ರದೇಶ ಆಗಿತ್ತು, ಕಲ್ಲುಗಳೆಲ್ಲ ಇದ್ವು ತುಂಬ. ಇದನ್ನೆಲ್ಲ ಅಚ್ಚುಕಟ್ಟು ಮಾಡಿಸೋದಕ್ಕೇನೆ JCB ಕೆಲಸನೇ ಒಂದು ತಿಂಗಳು ಮೇಲಾಗಿದೆ ಈ 6 ಎಕರೆ ಅಚ್ಚುಕಟ್ಟು ಮಾಡೋದ್ರಲ್ಲಿ. ನೋಡಿ ಇಲ್ಲಿ ಹೂವುಗಳೆಲ್ಲ ಹರಡ್ಕೊಂಡಿದೆ, ಆದರೆ ಯಾವುದನ್ನು ಕಿತ್ತಿಲ್ಲ.
ಇವೇನು ಒಂದು ಹೋಗಿಲ್ಲ ಅನ್ಸುತ್ತೆ. ಇದನ್ನ ನಾವು ಮಳೆಗಾಲದಲ್ಲಿ ಇಟ್ವಿ, ಅದಕ್ಕೆ ನಾವು ಅಷ್ಟೊಂದು ಗಿಡನ ನಾವು ಲಾಸ್ ಮಾಡ್ಕೊಂಡಿಲ್ಲ. ನಾವು ಯಾವುದು ಎಕ್ಸ್ಟ್ರಾ ಇಟ್ಟೇ ಇಲ್ಲ ಇದನ್ನ ಇಟ್ಟಾದ್ಮೇಲೆ. ಬಟ್ ನಾವು ಮುಂಚೆ ತೋರಿಸಿದ್ನಲ್ಲ, ಅದು ನಾವು ಜನವರಿ 1 ಅದು ಆಲ್ಮೋಸ್ಟ್ ಆಲ್ ಬೇಸಿಗೆ ಸ್ಟಾರ್ಟಿಂಗಲ್ಲಿ ಇಟ್ಟಿದ್ದೀವಿ. ಸೊ ಅದಕ್ಕೋಸ್ಕರ ಎಷ್ಟು ಒಂದು 200 ಮೇಲೆ ಹೋಯ್ತು ಅನ್ಸುತ್ತೆ ಅಲ್ವಾ ಸುತ್ತು? ಏನಿಲ್ವಾ, 150ನ 150 ಗಿಡಗಳು ಹೋಯ್ತು. ಅದು ರೀಪ್ಲೇಸ್ಮೆಂಟ್ ರೀಪ್ಲೇಸ್ಮೆಂಟ್ ಅನ್ನೋ ಥರನೇ ಆಯಿತು. ಯಾಕಂದರೆ ಬೇಸಿಗೆಗೆ ಇಟ್ಟು ಬೇಸಿಗೆಗೆ ಗಿಡಗಳಿಟ್ರೆ ಸ್ವಲ್ಪ ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಅದಕ್ಕೆ ಅದು ಸ್ವಲ್ಪ ನಾವು ಜಾಸ್ತಿ ರೀಪ್ಲೇಸ್ಮೆಂಟ್ ಮಾಡಿದ್ವಿ. ಸೊ ಇವೆರಡಕ್ಕಂತೂ ರೀಸೆಂಟಾಗಿ ಇಟ್ಟಿರೋದಂತೂ ಮಾಡಿಲ್ಲ. ಇವಿನ ಸ್ವಲ್ಪ 5 ಮಂತ್ಸ್ ಆಗಿದೆ ಅಷ್ಟು ಚಿಕ್ಕವು. ನೀನೇ
ನೋಡಿ, ಔಡ್ಲ ಗಿಡಗಳೆಲ್ಲ ತುಂಬ ಬೆಳ್ಕೊಬಿಟ್ಟು ರೋಡ್ಗೆಲ್ಲ ಬಂದ್ಬಿಟ್ಟಿತ್ತು, ಬಿಡಿಸಿರ್ಲಿಲ್ಲ. ಇವಾಗ ರೀಸೆಂಟಾಗಿ ಎಲ್ಲ ನಾನೇ ಕಿತ್ತಾಕಿದ್ದೀನಿ. ಕಿತ್ತು ಬಿಸಿಲಿಗೆ ಒಣಗಾಕಿದ್ದೀವಿ ನೋಡಿ. ಆದರೂ ಇನ್ನೂ ತುಂಬಾ ಇದೆ, ಹಸಿ ದಿನ ಅದು. ಸ್ವಲ್ಪ ಒಣಗಿದ ಮೇಲೆ ಅದನ್ನ ಕೀಳಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಇದೊಂದು ಸ್ವಲ್ಪ ಒಂದು ಎಕರೆ ಜಾಗ, 1.25 ಎಕರೆ ಜಾಗ ಖಾಲಿ ಇತ್ತು.
ಇದು ಫುಲ್
ಅದಕ್ಕೆ ಎಮ್ಮೆ ಇದೆ ಅಂತ ಹೇಳಿ ಸೆಪ್ಪೆ ಹಾಕ್ಕೊಂಡಿದ್ದೀವಿ. ಈ ಜಾಗದಲ್ಲಿ ಏನು ಮಾಡಿರಲಿಲ್ಲಲ್ವ, ಅದಕ್ಕೆ ಅಷ್ಟು ಚೆನ್ನಾಗಿ ಬಂದಿಲ್ಲ ಸೆಪ್ಪೆ. ಒಂದೆರಡು ಸರಿ ಮಳೆ ಬಂದರೆ ಯೂರಿಯಾ ಗೀರಿಯಾ ಹಾಕಿ ಚೆನ್ನಾಗಿ ಬೆಳೆಯುತ್ತೆ ಅನಿಸುತ್ತೆ. ಮತ್ತು ನೋಡಿ ಇಲ್ಲಿ ಏನು ಕಾಣ್ತಿದೆಯೋ ಅಲ್ಲಿ ಶೆಡ್ಡು, ಇದನ್ನು ನಮ್ಮ ಡ್ಯಾಡಿ ಈ ಅಚ್ಚುಕಟ್ಟು ಸ್ಟಾರ್ಟ್ ಮಾಡಿದಾಗ ಬೇಕೇ ಬೇಕು. ಇಲ್ಲಿ ಇರೋದಕ್ಕೆ ದೂರ ಆಗುತ್ತೆ, ಇಲ್ಲಿ ಏನೋ ಗಿಡಗಳಿರಲ್ಲ, ಬಿಸಿಲಿರುತ್ತೆ, ಮಳೆ ಗಿಳೆ ಬಂದರೆ ನಿಂತ್ಕೊಳ್ಳೋಕ್ಕೂ ಕೂತ್ಕೊಳ್ಳೋಕ್ಕೂ ಏನೂ ಇರಲ್ಲ ಅಂತ ಹೇಳಿ ಇದನ್ನು ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ನಮ್ಗೆ ಹೇಳ್ದೇನೆ ಸ್ಟಾರ್ಟ್ ಮಾಡಿ ಕಟ್ಸಿದ್ರು. ಮತ್ತು ಈ ಬೋರ್ ಏನು ಕಾಣ್ತಿದೆಯೋ ಇದು ಸೆಕೆಂಡ್ ಬೋರ್. ಈ ಬೋರಲ್ಲೂ ನೀರು ಚೆನ್ನಾಗೇ ಬರ್ತಿತ್ತು, ಆದರೆ ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳಿ ಪ್ರೀವಿಯಸ್ ಇದರಲ್ಲಿ ಏನು ತೋರಿಸಿದ್ನೋ ಆ ಬೋರ್ ಕೊರೆಸಿದ್ದಾರೆ. ಬಟ್ ಅದನ್ನ ಫಿಟಪ್ ಮಾಡಿಲ್ಲ. ಇದರಲ್ಲಿ ಕಡಿಮೆ ಆದಾಗ ಇವಾಗ ಮಳೆಗಾಲ ಅಂತ ನೀರು ಸ್ವಲ್ಪ ಚೆನ್ನಾಗೇ ಆಗಿದೆ, ಅದಕ್ಕೆ ಇದನ್ನು ಏನು ಬಿಚ್ಕೊಂಡು ಅದಕ್ಕೆ ಫಿಕ್ಸ್ ಮಾಡಿಲ್ಲ. ಇಲ್ಲಿ ನೋಡಿ ಶೆಡ್ ಹೇಗಿದೆ ಅಂತ ತೋರಿಸ್ತಿದ್ದೀನಿ. ನೋಡಿ ಇಲ್ಲಿ ಕಿತ್ಕೊಂಡು ಔಡ್ಲ ಎಲ್ಲ ಕಿತ್ತಿರೋದನ್ನ ಇಲ್ಲಿ ಹಾಕಿದ್ದೀವಿ, ಒಣಗ್ತಾ ಇದೆ. ಇದು ತುಂಬ ಒಣಗಿದ್ದಾದಮೇಲೆ ಎಲ್ಲ ಹೊಡ್ಕೊಳ್ಳುತ್ತೆ. ಬೀಜ ಕೊಟ್ಬಿಟ್ಟು ಔಡ್ಲ ಎಣ್ಣೆ ಮಾಡಿಸೋದು. ಮತ್ತು ಇದು ನೋಡಿ ಫ್ರೆಂಡ್ಸ್, ಗೋಟ್ ತೊಗೊಂಡು ಗಿಡ ಮಾಡ್ತಾ ಇದ್ದೀವಿ. ಇನ್ನು ಈ ಗಿಡಗಳು ಸ್ವಲ್ಪ ಎಲ್ಲ ಇಲ್ಲಿ ಹಾಕಿದ್ವಿ, ಅವನ್ನೆಲ್ಲ ಮಾರಿಬಿಟ್ವಿ, ಜಾಸ್ತಿ ಆಗಿದ್ದಾವೆ, ತುಂಬ ಇಟ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿ ಈ ಒಂದು ಸ್ವಲ್ಪ ಒಂದು 20 ಮಾತ್ರ ಬಿಟ್ಟಿದ್ದಾರೆ, ಯಾವುದಾದ್ರೂ ಹೋಗಿರೋದಕ್ಕೆ ಇಟ್ಕೊಳ್ಳೋಣ ಅಂತ. ನೋಡಿ ಇಲ್ಲಿ ಏನು ಕಾಣ್ತಿದ್ದಾವೋ ಒಂದು 3000 ಗೋಟನ್ನು ತಗೊಂಡು ಬೆಳೆಸ್ತಾ ಇದ್ದೀವಿ. ಬಟ್ ಎಲ್ಲಿ ಇಟ್ಕೋತೀವೋ ಅಂತ ಗೊತ್ತಿಲ್ಲ, ಏನು ಪ್ಲ್ಯಾನ್ ಇಲ್ಲ ಸದ್ಯಕ್ಕೆ, ನೋಡಬೇಕು.
ಏನು ಪ್ಲಾನ್ ಇಲ್ಲ ಸದ್ಯಕ್ಕೆ. ಇವನ್ ಹಾಕ್ಬೇಕು ಅಂತ ನಾವು ಖಾಲಿ ಬಿಟ್ಕೊಂಡಿದ್ದು, ಬಟ್ ಇವು ಬರೋದಕ್ಕೇನೆ 1 ಇಯರ್ ಬೇಕಾಗುತ್ತೆ ಅಂತ ನಾವು ಬೇರೆ ಕಡೆ ತಗೊಂಡ್ಬಿಟ್ಟು ಇಟ್ವಿ.
ಚೆನ್ನಾಗಿ ಬೆಳೀತಾ ಇದ್ದಾವೆ. ಬಟ್
ಬಟ್ ಇವನ್ ಏನ್ ಮಾಡ್ತೀವೋ ಗೊತ್ತಿಲ್ಲ, ಫ್ಯೂಚರಲ್ಲಿ ನೋಡ್ಬೇಕು.
ನೋಡಿ ಸುತ್ತ ಬೆಟ್ಟ
ಬೆಟ್ಟದ ಹತ್ರ ಇರೋ ಹೊಲ.
ಬೆಟ್ಟ ಇದೆ. ಎಷ್ಟು ಸುಂದರವಾಗಿದೆ ಜಾಗ ಅಂದರೆ ಇಲ್ಲಿ ಬಂದ್ರೇನೆ ತುಂಬ ಖುಷಿಯಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಬಂದಾಗ ನಮ್ಮ ಡ್ಯಾಡಿ ಇದ್ರೊಳಗಡೆ ಹೋಗಿ ರೂಮಲ್ಲಿ ಆರಾಮಾಗಿರ್ತಾರೆ. ಫ್ಯಾನ್ ಗೀನ್ ಎಲ್ಲ ಫಿಟಪ್ ಮಾಡಿಬಿಟ್ಟಿದ್ದಾರೆ, ಕರೆಂಟ್ ಎಲ್ಲ ಎಳ್ಸ್ಬಿಟ್ಟಿದ್ದಾರೆ, ವೈರಿಂಗ್ ಎಲ್ಲ ಮಾಡಿಸಿ
ಒಂದು ಕಾಟ್ ಇದೆ, ಅಡಿಗೆ ಕಿಚನ್ ಇದೆ.
ಎಲ್ಲ ಕಾಟು ಗೀಟು ಎಲ್ಲ ಕಿಚನ್ ಥರ ಎಲ್ಲ ರೆಡಿ ಮಾಡಿದ್ದಾರೆ. ಬಟ್ ಏನು ಸದ್ಯಕ್ಕೆ ಮಾಡಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲೂ ಮನೆ ಹಿಂದೆ ಕೂಡ 1000 ಗಿಡಗಳು ಇಲ್ಲೂ ಇದ್ದಾವೆ. ಇವು ಚೆನ್ನಾಗಿ ಬೆಳೀತಾ ಇದ್ದಾವೆ. ನೀರೆಲ್ಲ ಸ್ಪ್ರಿಂಕ್ಲರ್ ಇಟ್ಬಿಟ್ಟಿದ್ದಾರೆ, ಯಾವಾಗೂ ಬಿಡೋದಕ್ಕಾಗೋದಿಲ್ಲ ಅಂತ ಇವೇ ಆರಾಮಾಗಿ ಹೋಗ್ತಾ ಇರ್ತವೆ.
ಮತ್ತೆ ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಕಾಣ್ತಿದೆಯೋ ಇದು ನಾವು ಹಾಕ್ಸಿರೋದು ಟ್ರಾನ್ಸ್ಫಾರ್ಮರ್. ಇದು ಇದಕ್ಕೇನೆ ತುಂಬ ಖರ್ಚಾಗೋಯ್ತು ಫಸ್ಟ್ ಕರೆಂಟ್ ಎಳಿಸ್ಬೇಕಂದ್ರೆ. ಇದು ಇಲ್ಲಿಂದ ಬಂತು, ಬಟ್ ಅಕ್ರಮ ಸಕ್ರಮ ಅವೆಲ್ಲ ನಿಂತೋಗಿತ್ತು. ನಾವು ಪರ್ಚೇಸ್ ಮಾಡಿ ಹಾಕ್ಸಿರೋದ್ರಿಂದ ಇದು ತುಂಬ ಖರ್ಚಾಗಿದೆ ನಮಗೆ. ಇದು ಬಂದಮೇಲೆ ಸದ್ಯಕ್ಕೆ ಕರೆಂಟ್ ಕಂಬ ಯಾವುದು ತುಂಬ ದುಡ್ಡಾಗುತ್ತೆ ಅಂತ ಹೇಳ್ಬಿಟ್ಟು ಖರ್ಚಿಗೆ ಇದೆಲ್ಲ ಕ್ಲೀನ್ ಮಾಡಿಸೋದಕ್ಕೆ ತುಂಬ ಖರ್ಚಾಗಿತ್ತು. ಸೊ ಅದಕ್ಕೆ ಸದ್ಯಕ್ಕೆ ವೈರ್ ತಂದು ಇಲ್ಲಿಂದ ಎಳ್ಕೊಂಡು ಹೋಗಿದ್ದೀವಿ. ಆ ಬೋರ್ ಹತ್ರ ಕಂಬಗಳು ಉಣಿಸ್ಕೊಂಡು ಎಳ್ಕೊಂಡು ಹೋಗ್ಬಿಟ್ಟಿದ್ದೀವಿ. ಈ ಬೋರ್ಗೆ ಇಲ್ಲೇ ನಿಯರ್ ಇತ್ತು, ಇದು ಚೆನ್ನಾಗಾಗುತ್ತೆ ಅಂತ. ಇದು ಹೆಂಗೋ ಎಲ್ಲ ಸೇಫ್ಟಿ ಗಿಫ್ಟಿ ಎಲ್ಲ ಇತ್ತು, ಎಲ್ಲ ಇದ್ರೊಳಗಡೆ ಇಟ್ಕೊಂಡಿದ್ವಿ. ಬಟ್ ಇದರಲ್ಲೇ ಸ್ವಲ್ಪ ನೀರು ಕಡಿಮೆ ಇದೆ. ಆದ್ರೂ ಪರವಾಗಿಲ್ಲ, ಇವಾಗ ಸದ್ಯಕ್ಕೆ ಮಳೆ ಬರ್ತಾ ಇರೋದ್ರಿಂದ ಏನೂ ತೊಂದರೆ ಇಲ್ಲ, ಆರಾಮಾಗಿ ಈ ಸೆಕೆಂಡ್ ಬೋರೂ ನಡೀತಾ ಇದೆ.
ಫ್ರೆಂಡ್ಸ್, ಇದು ಪಾಪುಗೆ ತುಂಬ ಕೋಲ್ಡ್ ಆಗಿರೋದ್ರಿಂದ ದೊಡ್ಡ ಪತ್ರೆಯನ್ನು ನಾನು ತಿನ್ನಿಸೋದಕ್ಕೆ ನಾನು ಕಿತ್ಕೊಂಡಿದ್ದೀನಿ. ಆ್ಯಕ್ಚುಲಿ ಏನೇ ಕಫ ಇದ್ದರೂ ಈ ದೊಡ್ಡ ಪತ್ರೆ ತಿಂದರೆ ತುಂಬ ಒಳ್ಳೆಯದು. ಸೊ ದೊಡ್ಡ ಪತ್ರೆನ ಆದಷ್ಟು ಯೂಸ್ ಮಾಡಿ. ಸೊ ನಾವು ಅದಕ್ಕೆ ಹೊಲದಲ್ಲಿ ಒಂದು ಕೊನೆ ತಂದು ಹಾಕಿದ್ವಿ, ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ನೋಡಿ. ಸೊ ತುಂಬ ಕತ್ತಲೆ ಆಯಿತು ನೋಡಿ, ಆಲ್ರೆಡಿ ಮೂನೆಲ್ಲ ಬಂದುಬಿಟ್ಟಿದೆ. ಅದಕ್ಕೆ ಹೋಗ್ತಾ ಇದ್ದೀವಿ, ಹೊರಟ್ವಿ ನಾವು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ಎಲ್ಲ ವೀಡಿಯೋಸ್ನ ವಾಚ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. And thank you so much for watching this video. Bye bye.